ಇಲ್ಲಿ ಬಂದು ಒಂದು ಸೆಟ್ ಆಗುದಂತ ನೋಡಿದ್ರೆ ಒಂದು ಕೂಡ ಸೆಟ್ ಆಗುದಿಲ್ಲ, ಯಾರು ಕೂಡ ಬೀಳಲ್ಲ. ಇಷ್ಟು ಒಳ್ಳೆ ಡ್ರೆಸ್ ಹಾಕಿ ನಮಗೆ waste. Church is have a good feel in the practical area Bangalore. Have a fun day in today. Enjoy with friends. Jai Hind, Jai Karnataka.
ಮೂಲ್ ಬಲ ಒಂಜಿ ಬನ್ಲ ಗಮ್ಮತ್ತು ಒಂದು ಇಂಗ್ಲಿಷ್ ಕನ್ನಡ ಮಿಕ್ಸ್ ಮಾಡ್ತಾ ಮಾತಾಡ.
ತುಳುಡು ಬಾತೆರೋಡ ಯಾನು ಕನ್ನಡ.
ಕನ್ನಡ ಇಂಗ್ಲಿಷ್.
ನಾವು ಈ ಚರ್ಚ್ ಸ್ಟ್ರೀಟಲ್ಲಿ ಡಿಸೆಂಬರ್ 31ರಂದು ಬಂದದ್ದು. ನಮಗೆ ಹ್ಯಾಪಿ ನ್ಯೂ ಇಯರಲ್ಲಿ ಒಂದು ಎಂಜಾಯ್ ಮಾಡಲಿಕ್ಕೆ ಫ್ರೆಂಡ್ಸ್ನೊಟ್ಟಿಗೆ ಬಂದದ್ದು. ಇಲ್ಲಿ ನಾವು ಗ್ರಹಿಸಿದಷ್ಟು ಜಾಸ್ತಿ ಜನ ಇದ್ದಾರೆ, ತುಂಬ ಜನ ಇಲ್ಲಿದ್ದಾರೆ. ನಮಗೆ ಇಲ್ಲಿ ಸಂತೋಷದೊಂದಿಗೆ ಬೆಳಕು ಬಂದಿದೆ. ನಮಗೆ ಇಲ್ಲಿ ನಾವು ಆಚರಿಸುತ್ತಿದ್ದೇವೆ ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್.
ಮುಖದಲ್ಲಿ ಒಂದು ರೀತಿಯ ಜೋಶ್ ಇದೆ ಆಕ್ಚುಲಿ, ಯಾಕೆ?
ಜೋಶಿದೆ ಅಂದರೆ ನಮಗೆ ನ್ಯೂ ಇಯರ್ ಅಲ್ಲ, 23ರಲ್ಲಿ ಏನಾದರೂ ತಾಳ್ಮೆಯಾಗಿ ಹೋಗಿದೆ, ಇನ್ನಾದರೂ ನಾವು ಉದ್ಧಾರ ಆಗ್ಬೇಕಂತ ನಮ್ಮ ಭಾವನೆ. ಇಲ್ಲಿ ಬಂದು ಒಂದು ಸೆಟ್ ಆಗುದಂತ ನೋಡಿದ್ರೆ ಒಂದು ಕೂಡ ಸೆಟ್ ಆಗುದಿಲ್ಲ, ಯಾರು ಕೂಡ ಬೀಳಲ್ಲ. ಇಷ್ಟು ಒಳ್ಳೆ ಡ್ರೆಸ್ ಹಾಕಿ ನಮಗೆ ವೇಸ್ಟ್, ಏನು ಸಿಗುದಿಲ್ಲ.
ಈಗ ಎಷ್ಟು ರೌಂಡ್ ಆಯ್ತು ಇಲ್ಲಿ?
ಇಲ್ಲಿಗೆ 3 ರೌಂಡ್ ಆಯ್ತು. ಇನ್ನು 12 ಗಂಟೆ ಆಗುವಾಗ ಒಂದು 10 ರೌಂಡ್ ಹೊಡಿಬೇಕಂತ ನಮ್ಮ ಎಲ್ಲರ ತೀರ್ಮಾನದೊಂದಿಗೆ ನಾವು ಬದ್ಧರಾಗಿರ್ತೇವೆ.
ಇದು ಕೋಡು ಯಾಕೆ, ಇದು ಯಾರ್ದಿದು?
ಇದು ನಮ್ದಲ್ಲ, ನಮ್ದು ಇಷ್ಟು 5 ಜನ.
ಇವ್ರು ಬೇರೆ. ಹೇಗೆ ಅನ್ಸ್ತಾ ಇದೆ?
ನಮ್ಮ ಗ್ಯಾಂಗಲ್ಲಿ ಒಂದು ಸ್ವಲ್ಪ ಹೀಗೆವೆ, ಆ ಹುಚ್ಚರಾಗೆ ಮಾಡುದು ಅಡ್ಜಸ್ಟ್ ಮಾಡಿದ್ದೀವಿ ತುಂಬ ಸತಿ.
ನಿಮ್ಮ ಹೆಸರೇನು?
ಮೊಹಮ್ಮದ್ ರಮೀಜ್. ಮೊಹಮ್ಮದ್ ರಮೀಜ್.
ನೀವು
ಮಂಗಳೂರಿಂದನೇ ಬರ್ತಾ ಇದ್ದೀವಿ. ನಮಗೆ ಮಂಗಳೂರಿಂದ ಇದಕ್ಕೇನೆ ಬೇಕಾಗಿ ಇಲ್ಲಿಗೆ ಬಂದಿದ್ದೇವೆ, ಚರ್ಚ್ ಸಿಟಿಗೆ ಬೇಕಾಗಿ. ಒಳ್ಳೆ ಬ್ಯಾಂಗ್ಳೂರಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ನಮಗೆ ಒಂದು ಬ್ಯಾಂಗ್ಳೂರಾಗಿ ಒಂದು ಪರಿವರ್ತನೆ ಮಾಡಿ ನಮ್ಮ ಹೆಮ್ಮೆ. ಇಷ್ಟೊಂದು ಜನನ್ನು ಸ್ವೀಕರಿಸಿ ಇಷ್ಟು ಪ್ರೋಗ್ರಾಮ್ ಮಾಡ್ತೀರಲ್ಲ, ಎಲ್ಲರಿಗೆ ಕರ್ನಾಟಕ ಜನತೆಗೆ ಜೈ ಹಿಂದ್ ಬಯಸ್ತಾ happy new year advance.
Thank you, thank you.